ಸಂಖ್ಯೆ ಒಂಬೈನೂರ ನಾಲ್ಕು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಅಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದಾರೆ. ಆಯುಷ್ ಸಂಯುಕ್ತ ಆಸ್ಪತ್ರೆ ಮಂಗಳೂರು ಇಲ್ಲಿ ಸಾಧನೋಪಕರಣ ಖರೀದಿಗಾಗಿ ಎಂ ಆರ್ ಪಿ ಎಲ್ ಸಂಸ್ಥೆಯವರು ಸಿ ಎಸ್ ಆರ್ ಅಡಿಯಲ್ಲಿ ಒದಗಿಸಲಾದ ಮೂವತ್ತೆಂಟು ಲಕ್ಷ ಐವತ್ತು ಸಾವಿರದ ಐನೂರ ನಲವತ್ನಾಲ್ಕುಗಳ ಅನುದಾನದಲ್ಲಿ ಖರೀದಿ ಪ್ರಕ್ರಿಯೆಗೊಳ್ಳುವ ಪೂರ್ವದಲ್ಲಿ ಮತ್ತು ಸರಬರಾಜು ಆದೇಶ ನೀಡುವ ಪೂರ್ವದಲ್ಲಿ ಆರೋಗ್ಯ ರಕ್ಷಾ ಸಮಿತಿಯ ಅನುಮೋದನೆ ಘಟನೋತ್ತರ ಮಂಜೂರಾತಿ ಪಡೆದಿ ಪಡೆಯದಿರುವುದು ಕಂಡುಬರುವುದಿಲ್ಲ. ಆರೋಗ್ಯ ರಕ್ಷಾ ಸಮಿತಿಯ ಬೈಲಾಸ್ನ ಡೆಲಿಗೇಷನ್ ಆಫ್ ಫೈನಾನ್ಷಿಯಲ್ ಪವರ್ಸ್ನ ಪ್ರಕಾರ ಆರೋಗ್ಯ ರಕ್ಷಾ ಸಮಿತಿಯ ಮಾತ್ರ ಪೂರ್ಣ ಅಧಿಕಾರಿ ಇದ್ದು ಅಧಿಕಾರ ಇದ್ದು ಈ ಮೊತ್ತದ ಖರೀದಿಯನ್ನು ಆರೋಗ್ಯ ರಕ್ಷಾ ಸಮಿತಿ ಯಾವುದೇ ಅನುಮೋದನೆ ಘಟನೋತ್ತರ ಮಂಜೂರಾತಿ ಪಡೆಯದೆ ಮಾಡಿರುತ್ತಾರೆ ಅಂತ ಹೇಳುವಂಥದ್ದನ್ನ ಉತ್ತರದಲ್ಲಿ ಕೊಟ್ಟಿದ್ದಾರೆ. ಹಾಗಿರುವಾಗ ಸರ್ಕಾರಕ್ಕೆ ಈಗ ಗೊತ್ತಾಗಿದೆ, ಅವರು ಘಟನೋತ್ತರ ಮಂಜೂರಾತಿ ಇರಬಹುದು, ರಕ್ಷಾ ಸಮಿತಿ ಅನುಮತಿಯನ್ನು ಪಡೆಯದಿರ್ಬೋದು, ಅಥವಾ ಪೂರ್ವವಾಗಿ ಮಂಜೂರಾತಿಯನ್ನು ಪಡ್ಕೊಳ್ಳದಿರ್ಬೋದು, ಸರ್ಕಾರದ ಮೇಲ್ಮಟ್ಟದ ಅಧಿಕಾರಿಗಳ ಹತ್ರ ಮಂಜೂರಾತಿ ಪಡೆಯದೆ ಈ ಖರೀದಿಯನ್ನ ಮಾಡಿದ್ದಾರೆ. ಹಾಗಿರುವಾಗ ಈ ಖರೀದಿ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಅಧಿಕಾರ ಇಲ್ಲ. ಆ ಅಧಿಕಾರಿಗಳು ಆ ರೀತಿಯ ಅಧಿಕಾರಗಳು ಕೊಟ್ಟವರು ಯಾರು? ಅವರು ಆ ರೀತಿ ಖರೀದಿ ಮಾಡಲಿಕ್ಕೆ ಅವರಿಗೆ ಎಲ್ಲಿಂದ ಧೈರ್ಯ ಬಂತು? ಇದನ್ನ ಮಂತ್ರಿಗಳ ಗಮನಕ್ಕೆ ನಾನು ಈಗಾಗಲೇ ತಂದಿದ್ದೆ, ಅದಲ್ಲದೆ ಉನ್ನತ ಅಧಿಕಾರಿಗಳ ಗಮನದಲ್ಲಿ ತಂದಿದ್ದಾರೆ. ಈಗ ತನಿಖೆಯಲ್ಲಿದೆ ಅಂತೇಳಿ ಆ ಉತ್ತರ ಕೊಡ್ತಾರೆ. ಈಗಾಗಲೇ ಕೆಲವಾರು ತಿಂಗಳಾಯ್ತು. ಈ ಹಿಂದೆ ಮುಲ್ಲೈ ಮುಗಿ ಹೇಳಿ ಅದೇ ಹೇಳ್ತೇನೆ, ಪ್ರಶ್ನೆ ಹೇಳ್ತೇನೆ.
ಆಯ್ತು, ಈಗ ಏನಾಯ್ತು ಕ್ವಶನ್ ಏನೀಗ?
ಈ ಹಿಂದೆ ಮುಲ್ಲೈ ಮುಗಿಲನವರು ಡಿ ಸಿ ಇದ್ದಾಗ ಆದಂತ ಪ್ರಕ್ರಿಯೆ ಡಿ ಸಿ ಬದಲಾಗಿ ಒಂದು ವರ್ಷ ಆದ್ರೂ ಕೂಡ ಯಾವುದೇ ರೀತಿಯ ಕ್ರಮ ವಹಿಸಿಕೊಳ್ಳಿಲ್ಲ ಅಧಿಕಾರಿಗಳ ಮೇಲೆ ಅಂತೇಳಿ ಒಂದು.
ಓಕೆ,
ಈ ರೀತಿ ಆದರೆ ಇನ್ನು ಮುಂದೆ ಯಾವುದೇ ಕಂಪನಿಗಳು ಸಿ ಎಸ್ ಆರ್ ಫಂಡ್ ಈ ರೀತಿಯ ಸರ್ಕಾರಿ ಸಂಸ್ಥೆಗಳಿಗೆ, ಆಸ್ಪತ್ರೆಗಳಿಗೆ ಕೊಡ್ಲಿಕ್ಕೆ ಮುಂದೆ ಬಂದಾರ? ಇದು ಎರಡನೇ ಪ್ರಶ್ನೆ. ಮತ್ತು ಅದರ ಒಟ್ಟಿಗೆ ಇನ್ನೊಂದು ಪ್ರಶ್ನೆ ನಾನು ಕೆ ಡಿ ಪಿ ಸಭೆಯಲ್ಲಿ ಕೂಡ ಮಂತ್ರಿಗಳ ಹತ್ರ ತಂದಿದ್ದೆ. ಅದೇ ಆಯುಷ್ ಆಸ್ಪತ್ರೆಯಲ್ಲಿ ಅವಧಿ ಮೀರಿದ ಮದ್ದನ್ನ ರೋಗಿಗಳಿಗೆ ಕೊಡುವಂಥದ್ದು ವಿತ್ ವಿಡಿಯೋ ಮತ್ತು ಆಡಿಯೋ ಫುಟೇಜ್ ಅನ್ನು ಕೂಡ ಮೇಲ್ಮಟ್ಟದ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಅದು ಕೊಟ್ಟ ನಂತರ ಕೂಡ ಅದೇ ಅಧಿಕಾರಿಗಳಿಗೆ ಯಾವುದೇ ರೀತಿಯ ಕ್ರಮವನ್ನು ವಹಿಸಿಕೊಳ್ತಾ ಇಲ್ಲ. ಈ ಹಾಸನ, ಚಿಕ್ಕಮಗಳೂರು ಬೇರೆ ಬೇರೆ ಜಿಲ್ಲೆಯಿಂದ ಅವಧಿ ಮೀರಿದ ಮದ್ದನ್ನ ತಂದು ಮಂಗಳೂರಿಗೆ ಕೊಡುವಂತ ದೃಷ್ಟಿಯಲ್ಲಿ ಏಜೆಂಟ್ ಅನ್ನ ಕೂಡ ತಯಾರು ಮಾಡಿಕೊಂಡು ಆ ಏಜೆಂಟ್ ಮುಖಾಂತರ ಕೊಡುವಂಥದ್ದು ಕೂಡ ಆಗ್ತಾ ಇದೆ. ಇದಕ್ಕೆ ಎಲ್ಲ ರೀತಿಯ ತನಿಖೆಗಳು ಆಗ್ತಾ ಇದೆ ಅಂತ ಹೇಳ್ತಾರೆ. ಒಂದು ಕಡೆಯಿಂದ ಲೋಕಾಯುಕ್ತ, ಒಂದು ಪ್ರಶ್ನೆ
ಅಪ್ಪ ಪ್ರಶ್ನೆ ಕೇಳಿ ಅವರು, ನೀವು ಪ್ರಶ್ನೆ, what is the question?
Sir, ಕ್ವಶನೇ ಅದೇ
ಅದು ಇದನ್ನೆಲ್ಲ ಅಲ್ಲಿ ಹಾಸನದಿಂದ ಬರ್ತದೆ, ಮೈಸೂರಿಂದ, ನಾನು ಏನು ಹೇಳಿ ನಿಮ್ಗೆ ಏನಾಗ್ಬೇಕು ಹೇಳಿ?
ಅಲ್ಲ, ನಾನು ಒಂದು ಮಿನಿಟ್ ಪ್ರಶ್ನೆಯಲ್ಲಿ ಎಲ್ಲರೂ ಬರೀಬೇಕಾಗತ್ತ ಸರ್?
ಅದ ಅದನ್ನೇ ಪ್ರಶ್ನೆಗೆ ಉತ್ತರ ಕೊಡ್ತಾರೆ, ಅದಕ್ಕೆ ಅದನ್ನು ಆಗುದಿಲ್ಲಲ್ಲ, ಅವ್ರು ಉತ್ತರ ಕೊಡ್ತಾರೆ, ಮತ್ತೆ
ಅಲ್ಲ, ಪ್ರಶ್ನೆಗೆ ನಾನು ಒಂದು ಮಿನಿಟ್, ಪ್ರಶ್ನೆಗೆ ಎಲ್ಲ ಉದ್ದ ಬರೀಲಿಕ್ಕಾಗಲ್ಲ ಅಲ್ಲ, ಕೊಡ್ತೇನೆ ನಾನು ಅದಕ್ಕೆ
ಮಾನ್ಯ
ಮಾತಾಡಿ,
ಅದಕ್ಕೆ ಸಂಪೂರ್ಣ ಅಲ್ಲ, ಒಂದೇ ಒಂದೇ
ಸಭಾಧ್ಯಕ್ಷರೇ, ಉತ್ತರ ಕೊಡ್ತೀನಿ. ಮಾನ್ಯ ಸಭಾಧ್ಯಕ್ಷರೇ,
ಅದೇ ಉತ್ತರ ಕೊಡಿ.
ಮಿನಿಟ್, ಒಂದೇ
ಈಗ ಕಾಮತ್ ಅವರೇ, ತಾವು ಹೇಳಿದ್ದೀರಲ್ಲ, ಉತ್ತರ
ಅವರಿಗೆ ವಿಷಯ ಎಲ್ಲ
ಅಲ್ಲ ಒಂದೇ ನಿಮಿಷ,
ಕೊಡೋಣ.
ಗೊತ್ತಿದೆ, ಅವ್ರಿಗೆ ವಿಷಯ ಗೊತ್ತಿರ್ತಲ್ಲ.
ಒಂದೇ ಅಧ್ಯಕ್ಷ ಒಂದೇ ನಿಮಿಷ ಒಂದೇ ನಿಮಿಷ ನಾನು ಹಾಗಲ್ಲ, ಹೀಗೆ ಮಾತಾಡ್ಬೇಕು ಹಾಗೆ ಮಾತಾಡ್ಬೇಕು ಅಂತ ಹೇಳಿ ನೀವೇ ಇಲ್ಲಿ ಬಂದು ಕೂತ್ಕೊಳ್ಬೇಕು.
ಅಲ್ಲ, ಹಾಗೆ ಪ್ರಶ್ನೋತ್ತರ ನೀವು ಚರ್ಚೆ ಮಾಡೋದು ಏನ್ ಬೇಕಾದ್ ಹೇಳಿ, ನಿಮ್ಗೆ ಏನಾಗ್ಬೇಕದನ್ನ ಹೇಳಿ.
ನಾನು ಅದಕ್ಕೆ ಒಂದೇ ನಿಮಿಷ, ಅದಕ್ಕೆ ಸಣ್ಣ ಒಂದು ವಿಚಾರಗಳು ಏನು ಅಂತ ಕೇಳಿದ್ರೆ, ನನಗೆ ಮೂರು ಮೂರು ವಿಚಾರಗಳನ್ನು ಹೇಳ್ತಾ ಇದ್ದೇನೆ. ಒಂದು, ಅನುಮತಿ ಪಡೆಯದೆ ಪರ್ಚೇಸ್ ಮಾಡಿದಂತ ಮದ್ದುಗಳು ಮಾಡಿದರೆ ಆ ಅಧಿಕಾರಿಗಳು ಅವಧಿ ಮೀರಿದ ಮದ್ದುಗಳು ಕೊಡ್ತಾ ಇದ್ದಾರೆ, ಅವರ ಮೇಲೆ ಅದು ಕೂಡ ಆರೋಪ ಇದೆ.
ಓಕೆ
ಅದರ ನಂತರ ಸರ್ಕಾರದಿಂದ ಬಂದಂತ ಏನು ಟೆಂಡರ್ ಪ್ರಕ್ರಿಯೆ ಮುಖಾಂತರ ಮದ್ದು ಪಡ್ಕೊಳ್ತಾರೆ, ಆ ಮದ್ದಿಗೆ ಈ ಅವಧಿ ಮೀರಿದ ಮದ್ದನ್ನ ಇಟ್ಟು ಟೆಂಡರ್ ಪ್ರಕ್ರಿಯೆಯಲ್ಲಿ ಮದ್ದುಗಳನ್ನು ತೆಗೆದುಕೊಳ್ಳದೆ ಅಲ್ಲಿ ಭ್ರಷ್ಟಾಚಾರ ಮಾಡುವಂತ ರೀತಿಯಲ್ಲಿ ಕೆಲಸ ಕಾರ್ಯಗಳಾಗ್ತಾ ಇದೆ.
ಓಕೆ
ಇದನ್ನು ಕೂಡ ನಾಲ್ಕನೇದು ಲೋಕಾಯುಕ್ತ ರೈಡ್ ಆಗಿದೆ. ನಾಲ್ಕು ನಾಲ್ಕು ಈ ರೀತಿಯ ಘಟನೆಗಳಾದ್ರೂ ಕೂಡ ಆ ಅಧಿಕಾರಿಗಳು ಅಂತ ಅಧಿಕಾರಿಗಳ ಮೇಲೆ ಯಾಕೆ ಕ್ರಮವನ್ನು ವಹಿಸಿಕೊಳ್ಳಿಲ್ಲ, ಸರ್ಕಾರ ಇದಕ್ಕೆ ಪೂರಕವಾಗಿ ಸಪೋರ್ಟ್ ಮಾಡ್ತಾ ಇದೆಯಾ ಅಂತ ಹೇಳುವಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಕೆಡಿಪಿ ಸಭೆಯಾಗಿ ಒಂದು ತಿಂಗಳಾಯ್ತು, ಯಾವುದೇ ಕ್ರಮ ವಹಿಸಿಕೊಳ್ಳಿಲ್ಲ, ಕ್ರಮವನ್ನು ಯಾಕೆ ವಹಿಸಿಕೊಳ್ಳಿಲ್ಲ ಅಂತ ಕೇಳಬೇಕು.
ಆಯ್ತು, ಕೇಳಿ ಮುಗಿಲಿ ಮಾರ್ರೆ. ಸಚಿವರೇ
ಮಾನ್ಯ ಸಭಾಧ್ಯಕ್ಷರೇ, ಯಾವುದೇ ಕ್ರಮ ವಹಿಸಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಎಲ್ಲ ಕ್ರಮ ವಹಿಸಿದ್ದೀವಿ ಮತ್ತು ಏನು ಕ್ರಮ ವಹಿಸಿದ್ದೀವಿ ಅದ್ರ ಬಗ್ಗೆ ಅವ್ರಿಗೆ ಉತ್ತರದಲ್ಲೆಲ್ಲ ನಾನು ಮಾನ್ಯ ವೇದವ್ಯಾಸ್ ವೇದವ್ಯಾಸ್ ಕಾಮತ್ ಅವರಿಗೆ ಸ್ಪಷ್ಟವಾದಂಥ ಉತ್ತರವನ್ನು ಕೊಟ್ಟಿದ್ದೇನೆ. ನಮಗೆ ಏನು ನಮ್ಮ ಆಯುಕ್ತರಿಗೆ ಇಪ್ಪತ್ತೆಂಟು ಹನ್ನೊಂದು ಇಪ್ಪತ್ತೈದರಂದು ದೂರು ಸ್ವೀಕೃತ ಆಯಿತು. ಆಮೇಲೆ ನಾವು ಅದರ ಮೇಲೆ ಎನ್ಕ್ವೈರಿ ಮಾಡಿಸ್ದು. ಈಗ ಡಿಪಾ ಡಿ ಈಗ ಚಾಲುವಲ್ಲಿದೆ. ಅವರಿಗೆ ನಾವು ಆರು ಹನ್ನೆರಡಕ್ಕೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದೀವಿ. ಈ ಇಂಥ ಎಲ್ಲ ನಿಮ್ಮ ಮೇಲೆ ಆರೋಪಗಳಿದೆ, ಈ ಆರೋಪಗಳ ಬಗ್ಗೆ ನಿಮ್ಮ ಒಂದು ಉತ್ತರ ಕೊಡಬೇಕು ಅಂತ ಹೇಳಿ ನಾವು ಅವ್ರಿಗೆ ಏನು ಉತ್ತರ ಕೇಳುವಂಥ ಶೋಕಾಸ್ ನೋಟಿಸ್ ಕೂಡ ಇಶ್ಯೂ ಆಗಿದೆ. ಅವ್ರ ಉತ್ತರದ ಅನುಸಾರ ಏನಾಗಿದೆ ಅಂತ ಅಲ್ಲ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಸಿ ಎಸ್ ಆರ್ ಫಂಡನ್ನು C S R fund misuse ಆಗಿದೆ ಅಂತ ಹೇಳ್ತಾ ಇಲ್ಲ. ಸಿ ಎಸ್ ಆರ್ ಫಂಡಿನ ಆ ಒಂದು ಟೆಂಡರ್ ಪ್ರಕ್ರಿಯೆ ಏನಿದೆ ಅದು ನಿಯಮಗಳ ಪ್ರಕಾರ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಫಂಡ್ ಉಪಯೋಗ ಆಗಿದೆ, ಅಲ್ಲಿ ಡೆವಲಪ್ಮೆಂಟ್ ಕೂಡ ಯೂಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನಿಲ್ಲ.
ಗೊತ್ತಿಲ್ಲ,
ಅದರ ಒಂದು ಪ್ರೋಸೆಸ್ ಏನಿದೆ ಆ ಪ್ರೋಸೆಸ್ ಸರಿಯಾಗಿ ನಡೆದಿಲ್ಲ, ಉಲ್ಲಂಘನೆ ಆಗಿದೆ ಅಂತ ಅವ್ರು ಹೇಳಿರುವಂಥದ್ದು.
ಟುಮಾರೋ ಟುಮಾರೋ ನಾಳೆ ಟುಮಾರೋ
ಅದನ್ನು ಈ ಎನ್ಕ್ವೈರಿಯಲ್ಲಿ ನಮ್ಗೆ ಗೊತ್ತಾಗ್ತದೆ.
ಯಾವುದು ನಾನು ಕೊಡ್ತೇನೆ.
ಅವ್ರೇನಾದರೂ ತಪ್ಪು ಮಾಡಿದರೆ ಖಂಡಿತ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಅದ್ರ ಆ ಎನ್ಕ್ವೈರಿ, ಆ ಶೋಕಾಸ್ ನೋಟಿಸ್ ಇಶ್ಯೂ ಆಗಿದೆ. ರಿಪ್ಲೈ ಮೇಲೆ ನಮ್ಮ ಒಂದು ಅಂತಿಮ ಅದರ ಬಗ್ಗೆ ತೀರ್ಮಾನ ನಮ್ಮ ಇಲಾಖೆ ಮಾಡ್ತದೆ.
ನಾನು ಕೇಳಿದ್ದು ಚರ್ಚೆ ಅದು ಎಲ್ಲೆಲ್ಲಿ ಹೋಗಿ ಇರ್ತದೆ ಮತ್ತು ಉತ್ತರ ಎಲ್ಲ ಬಾಕಿ ಇರ್ತದೆ.
ಎರಡನೇದವರು ಇವತ್ತು ಈಗ ಅವರು ಕೇಳ್ತಾ ಇರ್ತಕ್ಕಂಥದ್ದು ಅದೇನಂತ ಹೇಳಿದ್ರೆ, ಯಾವುದೋ ಔಷಧಿಗಳನ್ನು ಅಲ್ಲಿ ಏನು ಎಕ್ಸ್ಪೈರಿ ಆಗಿರುವಂಥದ್ದು ಅಲ್ವಾ
ಮುಗಿಲಿ, ಇವತ್ತು ಇಂಪಾರ್ಟೆಂಟ್ ಇರೋದೆಲ್ಲ ಮಾತು ಮುಗಿದ ನಂತರ ಮತ್ತೆ ಸ್ವಲ್ಪ ಫ್ರೀ ಆಗ್ತದೆ.
ಹೌದು,
ವೇದವ್ಯಾಸ ಅವರೇ, ಎಕ್ಸ್ಪೈರಿ ಆಗಿರುವಂಥ ಔಷಧಿಗಳನ್ನೆಲ್ಲ ಅಲ್ಲಿ ಸರಬರಾಜು ಮಾಡಿದ್ದಾರೆ ಅಂತ ಆ ಒಂದು ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ. ನಾವು ಮೇಲ್ ಮೇಲ್ನೋಟಕ್ಕೆ ನಮ್ಮ ಇದುವರೆಗೂ ಬಂದಿರೋ ಪ್ರಾಥಮಿಕ ಹಂತದ ಒಂದು ಎನ್ಕ್ವೈರಿಯಲ್ಲಿ ಯಾವುದೇ ಎಕ್ಸ್ಪೈರ್ಡ್ ಡ್ರಗ್ಸ್ ಅಲ್ಲಿ ಏನೂ ಬಂದಿಲ್ಲ, ಆ ಥರದ್ದೇನು ಆಗಿಲ್ಲ ಅಂತ ಇದೆ.
ತನಿಖೆ ಮಾಡಿ
ಆದರೂ ಕೂಡ ಅದನ್ನು ಪೂರ್ತಿಯಾದಂಥ ಒಂದು ವಿಚಾರಣೆ ನಾನು ಮಾಡ್ತೀನಿ.
ತನಿಖೆ ಮಾಡಿ.
ಅವರೀಗ ಉಪಪ್ರಶ್ನೆ ಹಾಕಿದ್ದಾರೆ, ಅದ್ರ ಬಗ್ಗೆನೂ ಕೂಡ ನೋಡ್ತೀನಿ. ಆದರೆ ಎಕ್ಸ್ಪೈರಿ ಆಗುವಂಥ ಡ್ರಗ್ಸ್ ಯಾವುದು ಬಂದಿಲ್ಲ ಅಂತ ನಮ್ಮ ಆಯುಕ್ತರು ನನಗೆ ಹೇಳಿದ್ರು. ಸ್ವಲ್ಪ ನಾಲ್ಕು ತಿಂಗಳು ಐದು ತಿಂಗಳು ಎಕ್ಸ್ಪೈರ್ ಆಗುವಂಥ ಡ್ರಗ್ಸ್ ಇತ್ತು, ಅಂದರೆ ಇನ್ನೂ ಅವಧಿ ಇತ್ತು, ಹಾಸನಿಂದೆಲ್ಲ ತರಿಸ್ಕೊಂಡಿದ್ದಾರೆ, ನಮ್ಮ ಇಲಾಖೆಯಿಂದನೇ ತರಿಸ್ಕೊಂಡಿದ್ದಾರೆ, ಬೇರೆ ಕಡೆಯಿಂದ ತರಿಸ್ಕೊಂಡಿಲ್ಲ. ನಮ್ಮ ಹಾಸನಲ್ಲಿ ಇರ್ತಕ್ಕಂಥ ಒಂದು ಆಯುಷಿನ ಆ ಔಷಧಿಗಳನ್ನ ಇಲ್ಲಿಗೆ ತರಿಸ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಏನಾದರೂ ಲೋಪಗಳಾಗಿದೆ ಅದನ್ನು ಕೂಡ ನೋಡ್ತೀನಿ ಅಂತ ಮಾನ್ಯ ಸಭಾಧ್ಯಕ್ಷರು ನಿಮ್ಮ ಮುಖಾಂತರ ಅವರಿಗೆ ಉತ್ತರವನ್ನು ಕೊಡ್ತಾ ಇದ್ದೀನಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದು ನಿಮಿಷ. ಅವಧಿ ಮೀರಿದ ಮದ್ದುಗಳು ಸಪ್ಲೈ ಮಾಡುವಂಥದ್ದು ಆಡಿಯೋ ಕಾಲ್ಸ್ಗಳು, ಅದರ ಒಟ್ಟಿಗೆ ಆ ಆಸ್ಪತ್ರೆಯಲ್ಲಿ ಇದ್ದಂಥ ಅವಧಿ ಮೀರಿದ ಮದ್ದುಗಳ ರಾಶಿಗಳು, ಅದೆಲ್ಲವನ್ನ ವಿಡಿಯೋ ರೆಕಾರ್ಡ್ ಮುಖಾಂತರ ಮೇಲಧಿಕಾರಿಗಳಿಗೆ ಕೊಡುವಂಥ ಪ್ರಯತ್ನಗಳು ಆಗಿದೆ. ಮೇಲ್ನೋಟಕ್ಕೆ ಅದು ಕಂಡು ಬಂದರೂ ಕೂಡ ಆ ಸಪ್ಲೈ ಮಾಡಿದಂಥ ವ್ಯಕ್ತಿಗಳು ಯಾರು, ಅವರುಗಳ ತನಿಖೆಯನ್ನು ಮಾಡೋದು ಇದೇನೂ ಮಾಡಿಲ್ಲ. ಅವಧಿಗಳು ಮೀರಿ ಅವಧಿ ಎಕ್ಸ್ಪೈರ್ ಆದಂಥ ಮದ್ದನ್ನು ಕೊಟ್ಟರೆ ಜನರ ಜೀವಕ್ಕೆ ಅಪಾಯ ಅಂತ ಹೇಳಿ ಅದಕ್ಕೆ ಮೇಲ್ನೋಟಕ್ಕೆ
ಅದು ಹೇಳ್ತಾರೆ ಮಂತ್ರಿಗಳು
ಆ ಮ- ಮಾನ್ಯ ಸಭಾಧ್ಯಕ್ಷರೇ, ಆ ರೀತಿ ಏನಾದರೂ ಮಾಡಿದ್ರೆ ಖಂಡಿತವಾಗಿಯೂ ಕಠಿಣ ಕ್ರಮವನ್ನೇ ತಗೊಳ್ತೀವಿ.
ಕಂಡು ಬಂದಿಲ್ಲ ಅಂತ ಹೇಳುವಂಥದ್ದು ಇದು.
ತಗೊಳ್ಳಬೇಕು.
ಯಾವುದೇ ನಿರ್ದಾಕ್ಷಿಣ್ಯವಾದಂಥ ಒಂದು ಕ್ರಮವನ್ನೇ ತಗೊಳ್ತೀವಿ ಹೊರತು ಯಾವುದೇ ಅವರಿಗೆ ನಾವು ಆ, ಅವರಿಗೆ ಕ್ಷಮಾಪಣೆ ನೀಡುವಂಥ ಪ್ರಶ್ನೆನೇ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಅವಧಿ ಮೀರುವಂಥ ಔಷಧಿಗಳಾಗಿರ್ಬೋದು, ಕಳಪೆ ಔಷಧಿ ಆಗಿರ್ಬೋದು, ಇದ್ರ ಬಗ್ಗೆ ನಮ್ಮಲ್ಲಿ ಓ, ಸಹನೆ ಒಂಚೂರು ಕೂಡ ಇರೋದಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ಓಕೆ,
ಆದರೆ ಇದು ಸತ್ಯಾಸತ್ಯ ತಿಳ್ಕೊಂಡು ನಾವು ಮಾಡಬೇಕು. ಅದಕ್ಕೋಸ್ಕರ ಅವ್ರು ಹೇಳಿರುವಂಥದ್ದನ್ನ ಪೂರ್ತಿಯಾದಂಥ ಒಂದು ವಿಚಾರಣೆ ಮಾಡಿ ಅದರ ಕ- ಖಂಡಿತವಾಗಿಯೂ ಏನು ಕ್ರಮ ತಪ್ಪು ಮಾಡಿದ್ರೆ ನೂರಕ್ಕೆ ನೂರು ಕ್ರಮ ತಗೊಳ್ತೀವಿ. ಅದ್ರ ಬಗ್ಗೆ ಏನು ಮಾಡಬೇಕು ಅಂತ ನಾವು ಮುಂದೆ ಅವ್ರು ಹೇಳಿರುವಂಥದ್ರ ಪ್ರಕಾರ ನಾವು ಮುಂದೆ ನಡ್ಕೊಳ್ತೀವಿ ಮಾನ್ಯ ಸಭಾಧ್ಯಕ್ಷ.
ಸುರೇಶ್ ಕುಮಾರ್. ಅಲ್ಲ ಅಲ್ಲ ಸರಿ, ಕರೆಕ್ಟ್. ಎಂತಕ್ಕೆ ನಾನೇ ತಗ ಬಂದ್ರಂತ ಮಾಡೋದಿಲ್ಲ.
ಪಾತೆರಡೆ ಪಾತೆರಡೆ.
ಯಾವುದು
ಆಯುಷ್ ಪೂರೈಕೆಗಳದ್ದು ಅನೇಕ ಮಾಧ್ಯಮಗಳಲ್ಲೂ ಕೂಡ ಬಂದಿದೆ. ಇದು ಕಾರಣ ಏನಾಗ್ತಾ ಇದೆ ಅಧ್ಯಕ್ಷರೇ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಸಾಕಷ್ಟು ಇದಕ್ಕೆ ಹಣ ಬಿಡುಗಡೆ ಆಗುತ್ತೆ.
ಯಾವ
ಇದು ಪ್ರತಿ ಕ್ವಾರ್ಟರಲ್ಲಿ ಬಿಡುಗಡೆ ಆದ್ರೂ ಕೂಡ ವರ್ಷದ ಕೊನೆಯ ತನಕ ಇವರು ದುಡ್ಡಿಟ್ಕೊಂಡು ಕೊನೆ ಗಳಿಗೆಯಲ್ಲಿ ಟೆಂಡರ್ ಪ್ರಕ್ರಿಯೆಗಳನ್ನು ಮಾಡ್ದಲೆ ಪ್ರತಿ ಆಸ್ಪತ್ರೆಗೆ ಸಪರೇಟ್ ಆಗಿ ಕಳಿಸ್ತಾ ಇರ್ತಕ್ಕಂಥದ್ರಿಂದ ಇವರು ಇದೊಂದು ಒಂದು ಷಡ್ಯಂತ್ರ.
ಆಯ್ತು ಅದು ಆಯ್ತು ಈಗ
ಇದರಲ್ಲಿ ಕೊನೆಗೆ ಏನಾಗ್ತಾ ಇದೆ, ಇದರಲ್ಲಿ ಒಂಬತ್ತು ಹತ್ತು ವರ್ಷಗಳಿಂದ ಅದೇ ವೈದ್ಯರುಗಳಲ್ಲಿ ಕೂತಿದ್ದಾರೆ.
ಅಲ್ಲ ಈಗ ಪ್ರಾಬ್ಲಮ್ ಎಲ್ಲಿ, ಸಮಸ್ಯೆ ಏನೀಗ? ಆಯ್ತು, ಈಗ ಇದ್ದಲ್ಲೇ ಅಲ್ಲಿ ಯಾವ ಹೋಗಿ ಅಲ್ಲಿ ಪಕ್ಕದೋಗಿ ಕೂತ್ಕೊಂಡು ಖಾಲಿ ಸೀಟ್ ಇದೆ, ಅಲ್ಲಿ ಹೋಗಿ ಕೂತ್ಕೊಂಡು ವಿಷಯ ಎಲ್ಲ ಹೇಳ್ಬೋದು.
ಅದ್ರ ಬಗ್ಗೆನೂ ಕೂಡ ಅವರು ಸ್ವಲ್ಪ ಗಮನ ತರಿಸ್ಬೇಕು ಅಂತಕ್ಕಂಥದ್ದು ಅಷ್ಟೇ.
ಅಲ್ಲಿ ಪಕ್ಕ ಸೀಟ್ ಖಾಲಿ ಇದೆ, ಅಲ್ಲಿ ಹೋಗಿ ಕೂತ್ಕೊಂಡು ಎಲ್ಲ ವಿಚಾರ ಹೇಳಿ.
ಖಂಡಿತ ಪಕ್ಕದಲ್ಲಿ ಕೂತ್ಕೊಳ್ಳೋದಾಗಿದ್ರೆ ಇಲ್ಲಿ ಪ್ರಶ್ನೆ ಕೇಳೋ ಅವಶ್ಯಕತೆ ಇರಲ್ಲ ಅಧ್ಯಕ್ಷರೇ.
Thank you. ಹಾಗೆ ಪ್ರಶ್ನೆ ಅಲ್ಲ ಅಲ್ಲ ಇದು ಪ್ರಶ್ನೆ ಯಾಕೆ ಹೇಳಿ? ನೀವು ಪ್ರಶ್ನೆನೇ ಕೇಳಿಲ್ಲ, ಈ ರೀತಿ ಆಗ್ತದೆ ಅಂತ ಹೇಳಿದೆ.
ಎಲ್ಲ ಆಗಿದೆ. ಹತ್ತಾರು ಜನ ಬೇರೆ ಬೇರೆ ವಿಚಾರಗಳಲ್ಲಿ ಮಾತಾಡಿದಾಗ ಸುಮ್ಮನಿರ್ತೀರಿ, ನಾವು ಹೇಳೋದೇ ಇಲ್ಲ.
ಹಾಗೆಲ್ಲ ನೋಡಿ ಪ್ರಶ್ನೆ ಅಂತ ಹೇಳಿ ಆಯ್ತಪ್ಪ, ನೀವು ಪ್ರಶ್ನೆ ಸಮಸ್ಯೆ ಹೇಳ್ಬೋದು, ಎಲ್ಲ ವಿಚಾರ ಮಾತಾಡ್ಬೇಕಂತ ಹೇಳಿದ್ರೆ ಆಗ್ತದ?
ಎದ್ದಾಗ್ಲೂ ಅರ್ಧ ನಿಮಿಷ ನಿಮ್ಗೆ ಅವಕಾಶ ಕೊಡಲ್ಲ ಅಂದ್ರೆ ಖಂಡಿತ ಕೇಳೋ ಪ್ರಶ್ನೆನೂ ಬರಲ್ಲ. ಧನ್ಯವಾದ.
ನಾಗರಾಜ್ B M.